Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು 7:30 ಏನೋ ಆಗ್ತಾಯಿದೆ. ಬಟ್ ಇವತ್ತಿನ ಡೇ ನಮ್ಮ ತಂಗಿಯ ಕಾಲಿಂದನೇ ಸ್ಟಾರ್ಟ್ ಆಗ್ತಾಯಿದೆ. ಊರಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಕಾಲ್ ಮಾಡಿದ್ಲು. ಅವಳ ಜೊತೆ ಮಾತಾಡ್ತಾ ಇವತ್ತು ಊರಿಗೆ ಹೋಗಬೇಕಲ್ವ, ಅದನ್ನು ಶೇರ್ ಮಾಡ್ಕೋತಾ ಇದ್ದೆ. ಅವಳು ಕೂಡ ತುಂಬ ಮಿಸ್ ಮಾಡ್ಕೊಳ್ತಾಳೆ. ಸೊ ಗೈಸ್, ಈ ವಿಡಿಯೋನ ನೋಡ್ಕೊಂಡು ಬನ್ನಿ, ಅದಾದಮೇಲೆ ಮತ್ತೆ ಸಿಗೋಣ.
ಆತಿ ಆತಿ ಕಿರಣ್ ಆತಿ ಆತಲ್ಲ ಅತ್ತೆ. ವೇದಿಕಾ. ಗಾಯ್ಸ್, ನೋಡಿ ನಮ್ಮ ಚಿಂಟೂಸ್ ಬೆಳಗ್ಗೆ ಬೆಳಗ್ಗೆ ಎದ್ದು. ಗುಂಡುಗ ಗುಂಡು.
ಮ್ಯಾಗಿ ಮಾಡಿದ್ದಿಲ್ಲ.
1, 2, 3, 4 childrens.
2 days, 3 days ಸುಟ್ಟಿದ್ದು.
Today special ಏನಿವತ್ತು?
ಉಪ್ಪಿಟ್ಟು.
ಉಪ್ಪಿಟ್ಟು, ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ರವೆ ಹುರಿತಾ ಇದ್ದಾರೆ.
ಎಷ್ಟು ಮಾಡೋನಿ?
Four childrens and one your husband and two Two ನಾದ್ನೀಸ್.
Your sisters. Two ನಾದ್ನೀಸ್.
<laughs> And you and your one and one your boy.
One boy Siddharth. Okay.
One boy and one your son.
My son, I know only milk.
Milk.
Milk my son.
Okay.
ಮತ್ತೆ?
ಏ ಬಿಡಪ್ಪ, ಅಳ್ತಾನ್ ಬಿಡು.
ಎಂತ ಮಾರೇರೆ, ಕ್ಲಿಯರ್ ಅದ ಇಲ್ಲಿ? ನೀನೇ ಇರು ಅಂದ್ರೆ ಸ್ವಲ್ಪ ಇದು ಇರ್ತದೆ.
Super duper.
ನೀ ನೀರು ನೀ.
ಏನ್ ಮಾಡ್ತಾ ಇದೀರಾ?
ಇಬ್ರು ಮಾತಾಡೋಣ.
ಇಷ್ಟು ರವೆನಾ ಹುರಿತಾ ಇದ್ದೀರಾ? ಹೌದಾ?
Four children.
Hi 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 hi.
Two ನಾದ್ನಿ, four children, my husband, ಮತ್ತೆ
ಮತ್ತು ಒಂದು ಬಾಯ್.
ಮೈ ಮೈ ಬಾಯ್.
ಬಾಯ್ ಬಾಯ್. ಯಾಕೋ ಬಂಗಾರ, ಯಾಕ ಯಾಕ ಯಾಕ? ಬಾ, ಹೊತ್ಕೋತೀನಿ ಬಾ ಬಾ ಬರೇಪ್ಪ ಬಾ ಬೊಬ್ಬರ್ಗೊಂಡದ. ಏ ಹರ್ಷ, ಅಮ್ಮ ಏನು ಮಾಡ್ತೈತಿ ಅಮ್ಮ?
ಅಮ್ಮ ಬ್ರೇಕ್ ಅದು ಏನು?
Breakfast, breakfast.
Uppittu, super duper uppittu.
Uppittu super. ವಾ, ಹಾಂ, ಇವರು ಕಾಲಿಂಗ್ ಸಿಸ್ಟರ್ ಜೊತೆ ಮಾತಾಡ್ತಾ ಇದ್ದಾರೆ.
ಅವ್ರು ವಿಡಿಯೋ ಮಾಡ್ಲತ್ತಾರ ನೋಡುದು.
Hi, how are you? ನೀನೇ ಮಾಡಕ್ಕೆ ಚಂದ ಹಾಕೋದು. ಏನತ್ತ?
ಭಾಳ ಚಂದ ಆಗ್ಯದ video.
Thank you, thank you so much your compliment.
ವಾಟ್ಸಪ್ಪಿಗೆ ಹಾಕಿ ಸ್ಟೇಟಸ್ ಎಲ್ಲ.
ಅಕ್ಕಮ್ಮರ್ ಗೆಳತಿ.
ಏ, ರಿಮೋಟ್ ಕೈ ಆಡಿಸ್ತಾನ.
ಆಯ್ತಾ ಆಯ್ತಾ?
ಆಯ್ತು ಸರ್, ಪಾಣಿ ಎಲ್ಲ ಸುಡ್ಲಿಗತ್ತು ಬೊಗಣಿ ಪಕ್ಕಡ್ ಜರ್ಲಿಗತ್ತು. ನೋಡಿ, ಸುಡು ಸುಡೋದು ಯಾರು ಹಿಡ್ದಾರ? ನಾ ಸುಡ ಬೊಗಣಿ ಇಡ್ಲಿಗತ್ತೀನಿ ಗೊತ್ತಾ? ಪಲ್ಯ ಇಲ್ಲಿ ಸಾಲ ಬಿಟ್ಟು ಇಲ್ಲಿ ಸಾಲ.
ಇಲ್ಲಿ ಸೌಸಿ ಪಲ್ಯ, ರಾಜಗಿರಿ, ಕೊತ್ತಂಬರಿ.
ಇದು ಸಾಸ್ ಇದು.
ಆಮೇಲೆ ಇಲ್ಲಿ ಕಾಳು ಕಾಳು ಕಾಳು, ಇದು ಸಾಸ್, ಇದು ಟೊಮೊಟೊ ಕೆಚಪ್ ಇದು. ಆ್ಯಂಡ್ ಇಲ್ಲಿ ನಮ್ಮ ಕಾಳು, ಆಮೇಲೆ ಚಿಲ್ಲಿ ಇದೆ ಆ್ಯಂಡ್ ಕ್ಯಾರೆಟ್ ಇದೆ. ಎಷ್ಟೊಂದಿದೆಯಲ್ಲ ಇವತ್ತು.
ಸಾಲರ್ ಬಿಟ್ಟಿಗೆ ಅಷ್ಟಷ್ಟು ಇಟ್ಟು ಒಂದೊಂದು ಐದೈದು ಥರ.
ನೋಡಿ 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 ನೋಡಿ, ಎಷ್ಟು ಸಖತ್ತಾಗಿದೆ ಎಲ್ಲ.
ಇಲ್ಲಿದೆ ನಮ್ಮ ಹುಡುಗಿಗೆಲ್ಲ ಹೊಡೆದಿದ್ದಾರೆ. ಸಿಕ್ಕಾಪಟ್ಟೆ ಆತ್ಳಪ್ಪ. 1000 ರೂಪಾಯಿ ಒಂದ್ ಲೆಕ್ಕ ಹೇಳ್ದ, ಅದ್ರೊಳಗಿರೋದು ಒಂದ್ 400 ಅಷ್ಟೇ. ಏನಾತ್ಲಪ್ಪ ಸ್ಕೂಲಿಗೆ ಹೋಗಿ ಬರತ್ತ. ಉಪ್ಪಿಟ್ಟಿಗೆ ಉದ್ದಿನ ಬೇಳೆ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಉದ್ದಿನ ಬೇಳೆ, ಅದ್ರ ಜೊತೆ
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಮತ್ತೆ ಉಳ್ಳಾಗಡ್ಡಿ.
ಇದು ಬ್ರೌನ್ ಕಲರ್ ಆಗೋತನ ಫ್ರೈ ಆಗ್ತಿರ್ಬೇಕು.
ಶೇಂಗಾ ಯಾರು ಹಾಕ್ಬೇಕು?
ಶೇಂಗಾ.
ಶೇಂಗಾ ಯಾರು ಹಾಕ್ಬೇಕು ಬ್ರೌನ್ ಆಗತ್ತನ?
ಶೇಂಗಾನು ಹಾಕ್ತೀವಿ. ಶೇಂಗಾ ಎಷ್ಟು ಜಾಸ್ತಿ ಹಾಕ್ತೀವಲ್ಲ ಅಷ್ಟು ಟೇಸ್ಟ್ ಬರುತ್ತೆ.
ಅದಕ್ಕೆ ಶೇಂಗಾ ನಂಗೆ ಆಗಿರ್ ನೋಡಿ ಎಲ್ಲರೂ ನೀವು.
ಡುಮ್ ಡುಮ್.
ಡೌನ್ ಡೌನ್ಕ್ ಎಲ್ಲರೂ ಶೇಂಗಾ ಹೇಗದ ಹಾಗೆ ಅದೇ ಥರ ಇದ್ದೀರಿ ನೀವು. ಶೇಂಗಾ ಹೆಂಗಿರ್ತಾವ ಹಂಗೆ.
ಸ್ವಲ್ಪ ಸಾಲ್ಟ್ ಹಾಕ್ತೀವಿ, ರುಚಿಗೆ ತಕ್ಕಷ್ಟು. ಕಾಮೆಂಟ್ ಮಾಡಿ ಪ್ಲೀಸ್, ಹೆಂಗಾಗಿದೆ ನಮ್ಮ ವಿಡಿಯೋ ಅಂತೇಳಿ. ಜಾಸ್ತಿ ಏನು ಕಾಮಿಡಿ ಅಂತ ಮಾಡ್ಲಾಕತ್ತೀವಿ.
ನಾವು ಉಪ್ಪಿಟ್ಟೆ ಮಾಡಿಲ್ಲ, ನೀನು ಕಾಮೆಂಟ್ ಹ್ಯಾಂಗೆ ಮಾಡಬೇಕು?
ಕಾಮಿಡಿ ಕಾಮೆಂಟ್ ಮಾಡತ್ತೇಳಿ ನಾವು ಉಪ್ಪಿಡ್ದಲ್ಲ, ಉಪ್ಪಿಡ್ದು ಆಮೇಲೆ ನಾವು ಫೋಟೋ ಕಳಿಸ್ತೀವಿ, ಅದು ಹೇಗಾಗಿದೆ ಅನ್ನೋದು ಕಾಮೆಂಟ್ ಮಾಡಿ.
ಇದು ಏನಿದಕ್ಕಿದು?
ಯಾವುದು?
ಇದೇನಿದು?
ಅದು ಹುಂಚೆ ಖಾರ, ತುಂಬಾನೇ ಟೇಸ್ಟ್ ಆಗಿದೆ. ಬಿಸಿ ಬಿಸಿ ಚಪಾತಿ ಒಳಗೆ ತಿಂದರೆ ಬಾಯಲ್ಲಿ ನೀರು ಕುಡಿತವೆ.
ನೋಡಮ್, ತೋರ್ಸ್ರಿ.
ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ.
ತೋರ್ಸ್ರಿ.
ಮಸ್ತಾಗಿದೆ. ನಮ್ಮ ಅತ್ತೆಯವ್ರು ಮಾಡಿದ್ದಿದ್ದು. ಅವಾಗವಾಗ ದೋಸೆದಾಗ ಆಗಲಿ ಚಪಾತಿಯಾಗ ಆಗಲಿ ಭಾಳ ಟೇಸ್ಟ್. ಯಾರಿಗಾದ್ರೂ ಜ್ವರ ಅದು ಬಂದರೆ ಬಾಯಿ ಕೆಟ್ಟರೆ ಇದು ನಾವೇ ಹಚ್ಚಿದ್ರೆ ಅದ್ರ ರುಚಿನೇ ಬೇರೆ ತೋರಿಸ್ತೀವಿ.
ಯಾವ್ದು ಕಚ್ಚೀರಿ ಇಸ್ತೀನ? ಯಾವ್ದು ಕಚ್ಚಿರ ಇಲ್ಲ?
ಯಾವ್ದಕ್ಕೆ ಹಚ್ಚಿಲ್ಲ, ಇನ್ನು ಮುಂದೆ ಹಚ್ಬೇಕು. ಫಸ್ಟ್ ಇವಾಗ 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 ಮಾಡಿದ್ದು ನೆನಪಿಲ್ಲ. ಇನ್ನು ವಿಡಿಯೋ ನೋಡಿದ್ರಲ್ಲ, ಇನ್ನು ಮುಂದೆ ಮಾಡ್ತೀವಿ.
ಅಲ್ಲಿಟ್ರೆ ಯಾರಿಗೂ ನೆನಪಾಗಲ್ರಿ.
ಇಲ್ಲಿ ಇಟ್ರೆ ನನ್ನ ಮಗ ಸರಿ ಇಲ್ಲ, ಅಡ್ಡಿ ಅಡ್ಡಿ ತೆಗಿತಾನೆ. ಇದಕ್ಕೆ ನೀರು ಹಾಕ್ತೀವಿ, ಸೆಂಟ್ರ್ ಹಾಕ್ಬೇಕು.
ದೋಸೆ ಮಾಡೋದೈತಿ ಇವತ್ತು ಆ್ಯಕ್ಚುಲಿ.
ಮನೇಲೆ ಮಾಡಿವ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಿದ್ದೀವಿ, ಟೇಸ್ಟ್ ಬರುತ್ತೆ.
ಬೆಲ್ಲ.
ಡನ್, ಉಪ್ಪಿಟ್ಟು.
ಇದು ಬೆಲ್ಲ ಹಾಕೋದು ನಮ್ಮಮ್ಮ ಹೇಳಿರ್ತಕ್ಕಂಥ ಸಜೆಷನ್.
Suggestion and recipe. ನನಗೆ ಜಾಸ್ತಿ ಅಡುಗೆ ಬರ್ತಿದ್ದಿಲ್ಲ, ಎಲ್ಲಾನು ನಮಗೆ ಸ್ವಲ್ಪ ಸ್ವಲ್ಪ ಬರ್ತಿತ್ತು. ನಮ್ಮ ಅತ್ತೆ ಹೇಳ್ಕೊಟ್ಟಿನಿಂದ ಅವ್ರು ಊರಿಗೆ ಹೋದ್ರು ಬಿ ಮಾಡ್ತೀನಿ ಅನ್ನೋ ಸ್ವಲ್ಪ ಧೈರ್ಯ ಇದೆ ಅಷ್ಟೇ. ಅದ್ರಾಗಂತೂ ಜಾಸ್ತಿ ಕೇಳೋದು ನಾನು ನಮ್ಮ ಮೌಸಿ, ಮೌಸಿ ನಂಬರ್ 3.
3.
ಅವಳಿಗೆ ಕೇಳೋದು. ನಮ್ಗೇನಾದ್ರೂ ಈ ಮನೆಗೆ ಬಂದು 5 ವರ್ಷ ಆಯ್ತು, ಸ್ವಲ್ಪ ಸ್ವಲ್ಪನೇ ಅರ್ಥ ಆಗೋದು. ಇನ್ನ ಜಾಸ್ತಿ ಆಗ್ಬೇಕಾದ್ರೆ ನಮ್ಮ ಅತ್ತಿ ಕೈಲಿ ಹೇಳಿಸ್ಕೋಬೇಕು. ಇಷ್ಟೇ ನನ್ನ video. Okay.
Okay, done.
Done. ಬಾಗು ನೋಡ್ದ ನಗ್ತಾಳಾಗಿ.
ಮತ್ತು ಹೇಗಿದೆ ಉಪ್ಪಿಟ್ಟು? ಉಪ್ಪಿಟ್ಟು ಇದು ಫುಲ್ ಇದಾಗಬೇಕು, ಕುದಿಬೇಕು. ಅದಾದಮೇಲೆ ರವೆ ಹಾಕ್ತಾರೆ. Nice. Hi.
ಅಳು ಹೊಂಟದ.
Hi, hi.
ಉಪ್ಪ ಕೂಡ ನತ್ತಿ.
ಹಾಯ್.
ಉಪ್ಪ ಹಾಯ್ ಮಾಡು.
ಉಪ್ಪಿಟ್ಟು. ನಮ್ಮ ವೈನಿ ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ, ಯಾಕಂದರೆ ಟೇಸ್ಟಿ ಇರುತ್ತೆ, ಟೇಸ್ಟ್ ಸಖತ್ತಾಗಿ ಮಾಡ್ತಾರೆ. ನಮಗೂ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ, ಇಡ್ಲಿ ಇಷ್ಟ, ದೋಸೆ ಇಷ್ಟ, ಖಾರ ಐಟಮ್ಸ್ ಎಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಸ್ವೀಟ್ ಅಂತ ಬಂದಾಗ ಸ್ವಲ್ಪ ಕಡಿಮೆ ಅಷ್ಟೆ. ಸ್ವೀಟ್ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಸ್ವೀಟ್ ಬಗ್ಗೆ. ಓನ್ಲಿ ಖಾರ ತುಂಬ ಇಷ್ಟ ಆಗುತ್ತೆ. ಇದು ಫುಲ್ ಕುದಿಯೋ ತನಕ ನಿಂದಿರಬೇಕು. ಅಲ್ಲಿವರೆಗೂ ಹೊರಗಡೆ ಹೋಗಿ ಬರೋಣ. ಓಕೆ, ಆಯಿತಾ?
ಆಯ್ತು.
ಉಪ್ಪಿಟ್ಟು ಕಂಪ್ಲೀಟ್.
ಪಾಣೆದಲ್ಲಿ ಕೊತ್ತಂಬರಿ ಹಾಕಿದ್ರೆ ಸ್ಮೆಲ್ ಬರಲ್ಲ, ಹಂಗಾಗಿ ನಾವು ಮೇಲೆಗಡೆ ಹಾಕ್ತೀವಿ.
ಮೇಲ್ಗಡೆ ಹಾಕ್ತೀರ?
ಚೆನ್ನಾಗಿ ಟೇಸ್ಟ್ ಬರುತ್ತೆ ಬಾಯಲ್ಲಿ.
ಮೇಲ್ಗಡೆ ಹಾಕಿದ್ರೆ ಟೇಸ್ಟ್ ಬರುತ್ತಾ?
ಟೇಸ್ಟ್ ಬರುತ್ತೆ, ಅದ್ರ ಸ್ಮೆಲ್ ಇರುತ್ತೆ.
ನೋಡಿ ನೋಡಿ, ಉಪ್ಪಿಟ್ಟು ಹೇಗೆ ಬರ್ತಿದೆ. ಆಹಾ, ಚಳಿಗಾಲದಲ್ಲಿ ಈ ಥರ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸ್ವಲ್ಪ ಇದು ಉಮ್ಮಗೈಬೇಕಲ್ಲ.
ಇದು ಮ್ಯಾಗ ಮುಚ್ಚ.
ಕಂಪ್ಲೀಟ್. ಇವತ್ತಿನ ಟುಡೇ ಬ್ರೇಕ್ಫಾಸ್ಟ್ ಏನಿದೆಯಲ್ಲ ಕಂಪ್ಲೀಟ್ ಆಯಿತು. ಎಲ್ಲರೂ ಕೂತ್ಕೊಂಡು ನಾಷ್ಟ ಮಾಡ್ತೀವಿ, ಆಮೇಲೆ ಸಿಗೋಣ. ಓಕೆ, ನೀವು ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ. ಓಕೆ, ನಮ್ಮ ಬ್ರೇಕ್ಫಾಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ, thank you guys. ನಮ್ಮ ವೈನಿ ಉಪ್ಪಿಟ್ಟು ಮಾಡಿದ್ಲು ನೋಡಿ, ಈ ಬೊಗಣಿಯಲ್ಲೆಲ್ಲ ಉಪ್ಪಿಟ್ಟು ಮಾಡಿದ್ದು. ಹಾಂ, ಫುಲ್ ಎಲ್ಲ ಖಾಲಿ ಖಾಲಿಯಾಗಿ ಎಷ್ಟು ಉಳಿದಿದೆ ಅಂದರೆ ಇಷ್ಟೇ ಉಳ್ದಿರೋದು ನೋಡು, ಇಷ್ಟು ಉಪ್ಪಿಟ್ಟು ಇಷ್ಟೇ ಉಳ್ದಿರೋದಿನ್ನು. ಇನ್ನೂ ತಿಂತಾ ಇದ್ದಾರೆ. ಇನ್ನು ನಾನು, ನಮ್ಮ ವೈನಿ, ನಮ್ಮ ಅಕ್ಕ ಇನ್ನೂ ಏನು ತಿಂದೇ ಇಲ್ಲ, ಏನೂ ಇಲ್ಲ. ಇದರೊಳಗೆ ಮತ್ತೆ ಇನ್ನೂ ಮಾಡ್ಬೇಕನ್ಸುತ್ತೆ, ಮಾಡ್ತಾರೇನೋ. ಮಾಡ್ತೀರಲ್ವಾ?
ಮಾಡ್ಬೇಕು.
ಮಾಡಬೇಕಾ? ಮಾಡಲೇಬೇಕಲ್ವಾ? ಹಾಂ, ಏನು ಮಾಡಬೇಕು? ಚುರ್ಮುರಿ ಏನಕ್ಕೆ ಮಾಡ್ತಿದ್ರು?
ಇದು ಸುಸ್ಲ.
ಸುಸ್ಲ ಮಾಡ್ತಿ? ಹಾಂ, ಓಕೆ.
ನಾವು 3 ಜನ ಉಳಿದಿದ್ದು.
ನಾನು, ಇವಳು ಮತ್ತು ನಮ್ಮಕ್ಕ 3 ಜನನೂ ಇನ್ನೂ ಏನೂ ತಿಂದೇ ಇಲ್ಲ. ಇನ್ನು ನಮ್ಮ ಸ್ನಾನ ಕೂಡ ಆಗಿಲ್ಲ.
11 ಗಂಟೆ ಆಗಿದೆ.
ಟೈಮ್ ಎಷ್ಟು ಇವಾಗ? 11 ಅಲ್ಲ, ಹಾಂ, ಕರೆಕ್ಟ್ 11 ಗಂಟೆ, 9:58 ಆಗ್ತಾ ಇದೆ.
ಕಾಣ್ತದೆ.
ಇನ್ನೂ ನಾಷ್ಟಾನೇ ಆಗಿಲ್ಲ, ಇನ್ನು ಊಟ ಯಾವಾಗ ಮಾಡಬೇಕು ಏನು?
ಜಳಕ ಯಾವಾಗ?
ಆಲ್ರೆಡಿ ಚಪಾತಿ ಹಿಟ್ಟು ನಾದಿದ್ದಾರೆ. ಹಾಂ, ಎಲ್ಲಿ ನಾದಿ ಇಟ್ಟಿದ್ರು? ಇಲ್ಲಿ, ಇಲ್ಲಿದೆ, ಇಲ್ಲಿದೆ. ಚಪಾತಿ ನಾದಿದ್ದಾರೆ, ಹಿಟ್ಟು ನಾದಿದ್ದಾರೆ. ನಮಗೋಸ್ಕರ ಸುಸ್ಲ ಮಾಡ್ತಿದ್ದಾರೆ. ಸುಸ್ಲ ನಾ ಹೇಳಿಲ್ವಾ, ಫಸ್ಟೇ ಹೇಳಿದ್ದೀನಿ ತಾನೇ ನಿಮಗೆ, ನಮ್ಮ ವೈನಿ ಸಖತ್ತಾಗಿ ನಾಷ್ಟ ಮಾಡ್ತಾರೆ, ಟೇಸ್ಟಿಯಾಗಿರುತ್ತೆ ಅಂತ. ಅದಕ್ಕೆ ಖಾಲಿಯಾಗಿರೋದು ಅಲ್ವಾ?
ಮಕ್ಕಳಿಗೆ ಇಷ್ಟ ಆಯ್ತು, ಸಾಕಷ್ಟೇ.
ನಾ ಹೇಳಿದ್ದೀನಿ ತಾನೇ ಚೆನ್ನಾಗಾಗುತ್ತೆ ಅಂತ.
ನಂಗೆ ಉಪ್ಪಿಟ್ಟು ಹೋಗಲ್ಲ ಅಂದ್ರು ಎಲ್ಲರೂ ಉಪ್ಪಿಟ್ಟು ತಿಂತಾರೆ.
ಉಪ್ಪಿಟ್ಟು ಹೇಳ್ತೀನಿ, ಟೇಸ್ಟ್ ಆಗಿದೆ, ನೋಡಿದ್ರೆ ಗೊತ್ತಾಗುತ್ತೆ ಟೇಸ್ಟ್ ಆಗುತ್ತೆ. ನೋಡಿ, ಇಲ್ಲಿ ಹಾಲಿದೆ, ಹಾಲು ಕಾಯ್ಸೋಕೆ ಇಟ್ಟಿದ್ದಾರೆ. ನಮ್ಮ ಅಕ್ಕ ಊರಿಗೆ ಹೋಗ್ತಾಳೆ, ಹಾಲು ಬೇಕು, ಮೊಸರು ಹಾಕ್ಕೊಡ್ಬೇಕು. ಹಾಂ, ಮೊಸರಲ್ಲಿ ಮೊಸರು ಕೂಡ ಹಾಕ್ಕೊಡ್ಬೇಕು ಬಾಟ್ಲಿ ಒಳಗೆ. ಅವಳು ಊರಿಗೆ ಹೋಗ್ತಾಳೆ, ಸೊ ಹಾಗಾಗಿ ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಬಂದ್ಲು ಅಂತ ಅನಿಸುತ್ತೆ ನೋಡಿ. ಇವಾಗಾಯ್ತಾ ಸ್ನಾನ?
ಜಸ್ಟ್ ಸ್ನಾನ ಆಯಿತು.
ಟೈಮ್ ಎಷ್ಟು ಗೊತ್ತು? 11 ಗಂಟೆ. ಸ್ನಾನ ಇನ್ನು ನಾಷ್ಟ ಇಲ್ಲ, ಏನಿಲ್ಲ, ಆಲ್ರೆಡಿ ಖಾಲಿ ಆಗಿಬಿಟ್ಟಿದೆ ನಾಷ್ಟ. ಹ್ಞೂ, ಇನ್ನೊಂದು ಚೂರಿದೆ ಸುಸ್ಲಾ ಮಾಡ್ಲತ್ತ.
ನಮ್ಮನೇಲಿ ಆ್ಯಕ್ಚುಲಿ 2 kg 3 kg ತನಕ ನಾಷ್ಟ ಬೇಕು.
ಎಲ್ಲರೂ ಇದ್ದರೆ, ಚಿಲ್ಡ್ರನ್ಸ್ ಎಲ್ಲ ಇದ್ದರೆ ಖಾಲಿ ಆಗುತ್ತೆ, ಇಲ್ಲ ಅಂದರೆ ಅಷ್ಟೇ.
ಅದ್ರಾಗ ಬುತ್ತಿ ಬೇರೆ ಕಟ್ತಾರಲ್ಲ, ಒಂದು 5 ಜನಕ್ಕೆ, ನಾಷ್ಟ ಜಾಸ್ತಿ ಬೇಕು.
5-6 ಜನಕ್ಕೆ.
ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನೋಡುವ, ಏನೋ ನೀವು ಹೇಳಿಲ್ಲ.
ನಾಷ್ಟ ಅಂತಲ್ಲ, ಊಟನೂ ಹಂಗೆ. ಒಂದ್ ದಿನಕ್ಕೆ ಸುಮ್ ನಾರ್ಮಲ್ ಅಂದ್ರೆ 4-5 ಜನಕ್ಕೆ ಹೊರಗಡೆ ಕಳಿಸ್ಬೇಕು. ಹಂಗೆ ಒಂದು ಕೇಸ್ ಬಂತು ಅಂದ್ರೆ ಒಂದು 10 ಡೇಸ್ 10 ಪೀಪಲ್ಸ್ಗಾದ್ರೂ ನಾವು ಕಳಿಸ್ಬೇಕಾಗ್ತದೆ, ಹೌದಾ? ಸೊ ನಂದು ಇವಾಗ ಜಸ್ಟ್ ಸ್ನಾನ ಮುಗಿಸ್ಕೊಂಡಿದ್ದೀನಿ. ಸೊ ಇನ್ನೂ ಏನೂ ಹಚ್ಕೊಂಡಿಲ್ಲ. ಸೊ ಇವಾಗ ಇವತ್ತು ಊರಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎಷ್ಟು ಗಂಟೆಗೆ ಹೋಗ್ತೀನಿ ಗೊತ್ತಿಲ್ಲ. ಬಟ್ ನಾನು ಬಂದು 2 ಡೇಸ್ ಆಯಿತು. ಹೆಂಗೆ ದಿನ ಹೋಯ್ತು ಅಂತ ಗೊತ್ತೇ ಆಗಲಿಲ್ಲ. ಇಲ್ಲಿಗೆ ಬಂದರೆ ಹೆಂಗೆ ಹೋಯ್ತು ಅಂತ ಗೊತ್ತೇ ಆಗಲ್ಲ. ಯಾಕಂದರೆ ಇಲ್ಲೇ ಒಂದು ಸ್ವಲ್ಪ ದಿನ, ಆಮೇಲೆ ಅಲ್ಲಿ ನಮ್ಮ ಮನೆಗೆ ಒಂದು ಸ್ವಲ್ಪ ದಿನ ಹಿಂಗೆ ಇದ್ದು ಬಿಡ್ತೀನಲ್ಲ, ಹಾಗಾಗಿ ಹೆಂಗೆ ಟೈಮ್ ಹೋಯ್ತು ಅಂತ ಗೊತ್ತೇ ಆಗಲ್ಲ. ಬಟ್ ನಾಳೆಯಿಂದ ಹುಡುಗರು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಇವಾಗ 5 o'clockಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಎಷ್ಟು ಗಂಟೆಗೆ ಹೋಗ್ತೀನಿ ಗೊತ್ತಿಲ್ಲ.
ಬಸ್ ಇತ್ತು ಅಂದರೆ 5 ಓ ಕ್ಲಾಕಿಗೆ, ಇಲ್ಲದೆ ಹೋದರೆ ಯಾವುದಾದ್ರೂ ಬಸ್ಸಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ.
ಓಕೆ.
ಬನ್ನಿ, ಇವಾಗ ನಾಷ್ಟ ಮುಗಿಸ್ಕೋಬೇಕು.
ಹಾಯ್, ಇಲ್ಲಿ ಬನ್ನಿ. ನಾಳೆ ಎಲ್ಲಿಗೆ ಹೊಂಟಿರಿ? ಹಾಂ, ಟ್ರಿಪ್ಪ? ಎಲ್ಲೆಲ್ಲಿ ಹೋಗ್ತಿದ್ದಾರ?
ಬಾದಾಮಿ.
ಹ್ಞೂ, ಮತ್ತು?
ಐಹೊಳೆ.
ಹ್ಞೂ, ಐಹೊಳೆ. ಹ್ಞೂ, ನಿನ್ನೆ ರಾತ್ರಿ ಏನು ಊಟ ಮಾಡಿ?
ನಿನ್ನೆ ರಾತ್ರಿ?
ಹ್ಞೂ.
ನಿನ್ನೆ ರಾತ್ರಿ ಚಪಾತಿ, ಬದ್ನಿಕಾಯಿ ಪಲ್ಯ, ಹಾಗೆ ಫ್ರೈ.
ಎಲ್ಲ ನೆನಪಿರ್ತಾವ. ಅದು ಫ್ರೆಂಚ್ ಫ್ರೈ ಹೌದಲ್ಲ? ಮತ್ತು ಏನೇನು ಪ್ಲೇಸ್ ನೆನಪಿಲ್ಲ? ಹಾಂ.
ಐಹೊಳೆ, ಪಟ್ಟದಕಲ್ಲು, ಹಂಪಿ.
ಪಟ್ಟದಕಲ್ಲು, ಹಾಗೆ ಅದೇನದು.
ಹಂಪಿ ಅಲ್ಲ?
ಅಲ್ಲ, ಎಲ್ಲ ಅವೇ ಹೋಗಿ ಬಂದಿ.
ನನಗೋಸ್ಕರ ಏನು ತರ್ತಿ?
ಅಲ್ಲಿ.
ಹ್ಞೂ.
ಏನಿರ್ತದೆ ಅದು?
ಹ್ಞೂ ಹ್ಞೂ ಹ್ಯಾಪಿ ಜರ್ನಿ. ಹ್ಞೂ, ಹ್ಯಾಪಿ ಜರ್ನಿ ಅಂದೆ. ನೀ
Thank you.
ಹ್ಞೂ, ನಮ್ಮ ಕುಡಿ. ನಿಮಗೂ ಹ್ಯಾಪಿ ಜರ್ನಿ ಟುಡೇ.
ಆ್ಯಕ್ಚುಲಿ ನಮ್ಗೆ ಇಲ್ಲಿ ಬಂದಂದ್ರೆ ಒನ್ ವೀಕ್ ಆದ್ರೂ ನಂಗೆ ಬೇಕು, ಯಾಕಂದ್ರೆ ಇದ್ದಂಗೆ ಆಗಲ್ಲ. 2 ದಿನ ಏನೂ ಆಗಲ್ಲ, ಮಾತುಕತೆ ಆಗಲ್ಲ, ಟೈಮ್.
2 ದಿನ ಒಂದೊಂದು ವಾರ ಇದ್ರೆ, 2 ದಿನ ಇದ್ರೆ ಏನೂ ಆಗಲ್ಲ. ಎರಡೆರಡು ತಿಂಗಳು ಸೂಟಿ ಇದ್ದಾಗ ಇರ್ಲಕ್ಕ ಯಾವಾಗಾರೆ ಹೋಗ್ತೀನಿ ಅಲ್ಲಿಗೆ ಅಂತೀರಿ. ಅವಾಗ ತೀರಾ ಬೇಸರ ಅಲ್ಲ?
ಹೋಗೋದಕ್ಕೆ ಬೇಜಾರಾಗ್ತಾ ಇದೆ, ಬಟ್ ಹೋಗ್ಬೇಕು.
ಹಾಂ, ಹೋಗ್ಬೇಕು. ಮಕ್ಕಳ ಸಲುವಾಗಿ ಹೋಗ್ಬೇಕ್ರಿ ಅವರು. ಹ್ಞೂ, ಇವಳು ದಿನ ಇಡೀ ಬರೇ ನಾಷ್ಟ ಮಾಡೋದು. ಹಾಂ, ಹಾಲು ಉಗ್ತಾ ಇದೆ.
ಫಾಸ್ಟ್ ಇಟ್ಟು ಹೋಗಿ.
ಇಡೀ ದಿನ ನಾಷ್ಟ ಮಾಡೋದ್ರಾಗೆ ಟೈಮ್ ಸ್ಪೆಂಡ್.
ಇದೇ ಎಲ್ಲಾನು ಏನು ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೆಂಗ್ ಹೋಗುತ್ತೆ ಗೊತ್ತೇ ಆಗಲ್ಲ. 11 ಆಗ್ಯದ, ಇನ್ನು ನಾಷ್ಟ ಇಲ್ಲ. ಮತ್ತೆ
ಆಯಿತು, ಇದೊಂದ್ಸಲ ಇನ್ನು ನಾಷ್ಟ ಅವರಾದ್ರೆ ಆಯಿತು. ಇನ್ನು ನೆಕ್ಸ್ಟ್ ಅಡುಗೆಗೆ ಪ್ರಿಪ್ರೇಷನ್ ಮಾಡಿಕೊಂಡು ಅವ್ರಿಗಿಷ್ಟು, ನಾಳೆ ನಮ್ಮ ತಂಗಿ ಅವಳು, ನಮ್ಮ ಚಿನ್ನು ಟೂರ್ಗೆ ಹೋಗ್ತಾಳೆ, ಅವಳಿಗಿಷ್ಟು ಏನಾದರೂ ಮಾಡಬೇಕು. ಹಾಗೆ ನಮ್ಮ ಅಕ್ಕ ಊರಿಗೆ ಹೋಗ್ತಾಳೆ, ಅವಳಿಗಿಷ್ಟು ಏನಾದರೂ ಹಾಲು ಮೊಸರು ಏನಾದರೂ ಹಾಕ್ಕೊಡ್ಬೇಕು. ಹ್ಞೂ, ನೆದ್ರ ಬಿಡಂಗಿಲ್ಲ, ಬೇಡ. ಥೂ ಥೂ ಥೂ. ಹ್ಞೂ, ಓಕೆ, ಪೂಜೆ ಕೂಡ ಆಗಿದೆ. ಹ್ಞೂ.
ಇಡೀ ದಿನ ಏನಾಗುತ್ತೆ?
ಇಡೀ ದಿನ ನಾಷ್ಟನೇ.
ಊಟ ಯಾವಾಗ?
ಹಾಂ, ಊಟ ಮಾಡೋಣ 2 ಗಂಟೆ 3 ಗಂಟೆ. ಇನ್ನು ಬಟ್ಟೆ ಒಗ್ದಿಲ್ಲ. ಅಯ್ಯೋ.
ಸ್ವಲ್ಪ ಏನು ಸ್ಟ್ರಕ್ ಆಗಿದೆ.
ಮಷಿನ್ಗೆ ಹಾಕ್ತಿದ್ವಿ ನೀವು ಬಟ್ಟೆ, ಅದು ಸ್ವಲ್ಪ ಏನೋ ಆಗೋಗ್ಬಿಟ್ಟಿದೆ. ಹಾಗಾಗಿ ಒಗಿಬೇಕು. ಅವಳು ಒಗಿತಾಳೆ, ನಾನು ಹಿಂಡ್ತೀನಿ. ಅವಳು ತಿಕ್ತಾಳೆ, ನಾನು ತೊಳಿತೀನಿ. ಅವಳು ಅವಳು ನಾಷ್ಟ ಮಾಡ್ತಾಳೆ, ನಾನು ಹೋಳ್ತೀನಿ. ಹಿಂಗೆ ಮಾಡಿದ್ರೆ ಏನಂತಾರೆ, ಅವ್ರಿಗೂ ಬೇಜಾರಾಗಲ್ಲ, ನಮಗೂ ಸ್ವಲ್ಪ ಕೈ ಕೈ ಹೆಲ್ಪ್ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಕೆಲಸ. ಒಬ್ರಿಗಂತ ಎಷ್ಟಂತ ಮಾಡ್ತಾರೆ ಅಲ್ವಾ? ಎಲ್ಲರೂ ಹೀಗೆ ಮಾಡಿ, ನಿಮ್ಮ ನಿಮ್ಮ ವೈನಿದರ ಕೈಯಲ್ಲಿ ಇದೇ ಥರ ಹೆಲ್ಪ್ ಮಾಡಿ, ಓಕೆನಾ? ಅವರಿಗೂ ಸ್ವಲ್ಪ ಬೇಜಾರಾಗಲ್ಲ.
ಹಂಗೆ ಯಾರು ಮಾಡಲ್ಲ.
ಹ್ಞೂ, ಹಂಗೆ ಯಾರು ಮಾಡಲ್ಲ, ನಾ ಮಾಡಲ್ಲ.
ಇಲ್ಲ, ಮಾಡಲ್ಲ ಅಂತ ನಾನು ಹೇಳತ್ತೀನಿ.
ಯಾರು ಮಾಡಲ್ಲ?
ವಿಡಿಯೋ ನೋಡಿದವ್ರು ಮಾಡ್ಬೇಕು.
ಮಾಡ್ಬೇಕಂತ ಹೇಳತ್ತೀನಿ. ನಾದ್ನಿದವರು ವೈನಿದವ್ರಿಗೆ ಹೆಲ್ಪ್ ಮಾಡಿ, ಆಲ್ಮೋಸ್ಟ್ ಅಲ್ಲಿ ಹೆಲ್ಪ್ ಮಾಡಿ, ಅವ್ರಿಗೂ ಖುಷಿ ಆಗುತ್ತೆ. ಒಂದೊಂದು ಟೈಮ್ ಸ್ಕಿಪ್ ಆಗುತ್ತೆ, ಆದ್ರೂ ಪರವಾಗಿಲ್ಲ. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗೆಲ್ಲ ಹೆಲ್ಪ್ ಮಾಡಿ ಅಷ್ಟೆ. ಕೆಲವೊಬ್ರು ಸ್ಕೂಲ್ಗೆ ಹೋಗ್ತಾರೆ, ಒಬ್ರು ಕಾಲೇಜ್ಗೆ ಹೋಗ್ತಾರೆ, ಅವಾಗ ಆಗಲ್ಲ. ಆದರೂ ಸ್ಕೂಲ್ ಕಾಲೇಜಿಂದ ಮುಗಿಸ್ಕೊಂಡು ಬಂದಾದ್ರೂ ಸ್ವಲ್ಪ ಹೆಲ್ಪ್ ಮಾಡಬೇಡಿ. ನೈಟ್ ಆದರೂ ಹೆಲ್ಪ್ ಮಾಡ್ಬೋದಲ್ಲ ಅಟ್ಲೀಸ್ಟ್. ಏನೋ ಕಸ ಹುಡ್ಗೋದು, ಏನಾದರೂ ಬಾಂಡೆ ಎತ್ತಿ ತೊಳೆಯೋದು ಮಾಡಿದ್ರೆ ಅವ್ರಿಗೆ ಇಡೀ ದಿನ ಮಾಡಿ ಮಾಡಿ ಬೇಜಾರಾಗುತ್ತಲ್ವ? ಸೊ ಹಂಗಾಗಿ ನೀವು ಜರ ಹೆಲ್ಪ್ ಮಾಡಿ ಅನ್ನೋದಷ್ಟೇ. Thank you. ಇವತ್ತಿನ ನಾಷ್ಟ ತಿಂದುಬಿಟ್ಟು ಹೇಗಿದೆ ಅಂತ ಹೇಳ್ಬಿಡಿ, ಆಯಿತಾ?
ಇವತ್ತಿನ ಬ್ಲಾಗ್ ಹೇಗಿದೆ ಅಂತ.
ವ್ಲಾಗ್ ಇವತ್ತು ನಾನೇ ಮಾಡಿರೋದು ಗೈಸ್. ನಾನು ಇವತ್ತು ವ್ಲಾಗ್, ಇಡೀ ದಿನ ವ್ಲಾಗ್ ನಾನು ಮಾಡಿರೋದು, ನಾನೇ ಮಾತಾಡಿರೋದು. ಸೊ ಹಾಗಾಗಿ ಇವತ್ತಿನ ವ್ಲಾಗು ನಂದು ನಂದು ಅಂತ ಹೇಳಿ.
ಫನ್ನಿ ವಿಡಿಯೋ ಆಗಿತ್ತಂದ್ರೆ ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ. Thank you. ಇವತ್ತು ನಮ್ಮ ಅಕ್ಕಂದು ಏನೂ ಬ್ಲಾಗ್ ಇಲ್ಲ, ಅವಳ ಜೊತೆ ಮಾತಾಡಿದೆ ಅಷ್ಟೇ. ಅವಳೇನು ಮಾತಾಡಿ
ಇವತ್ತಿನ ಬ್ಲಾಗ್ ನಮ್ಗೆ ಕೊಟ್ಬಿಟ್ಟಿದ್ದಾಳೆ ಅವಳ ಮೊಬೈಲ್ ವಿತ್ ಏನ್ ಬೇಕಾ.
ಏನ ಹಾ ಏನು ತಿಂತಾ ಇದ್ದೀರಾ? ಹ್ಞೂ, ಚೂಡ ಅಲ್ಲ, ಅದು ಮೊನ್ನೆ ಬಂದಿದ್ದು ಚೆಂದಾಗಿ. ಹ್ಞೂ, ತಗೋ.
ಟೇಸ್ಟ್ ಮಾಡೋಣ ಅಂತ. ಆ್ಯಕ್ಚುಲಿ ಚೂಡ ನಾನೇ ಚೆನ್ನಾಗಿ ಮಾಡ್ತೀನಿ. ಟೇಸ್ಟ್ ನೋಡಿದೆ. ಸೊ ಮಕ್ಕಳಿಗೋಸ್ಕರ ಸಪ್ರೇಟಾಗಿ ಈ ಥರದ್ದು ಉದ್ದದ ಚೂಡ ಬರುತ್ತಲ್ಲ, ಅದು ಮಾಡಬೇಕು.
ಅದು ಯಾವ ಯಾವ ಅಕ್ಕಿಯಿಂದ ಆಗುತ್ತೆ ಹೇಳು?
ಉದ್ದದ ಚೂಡ ಅದು.
ಉದ್ದದ ಚೂಡ.
ಬಾಸ್ಮತಿ ರೈಸ್.
ಇದಾ?
ಹಾ.
ಬಾಸುಮತಿ.
ಬಾಸುಮತಿ ರೈಸಿಂದ ಆಗುತ್ತಂತ ನನ್ಗೆ ಗೊತ್ತಿರಲಿಲ್ಲ. ಸೊ ಇವಾಗ ನಾಷ್ಟ ಖಾಲಿ ಆಗ್ಯದಂತ ಇವತ್ತು ನಾಷ್ಟ ಮಾಡಲ್ಲ. ಒಂದು ರೈಸ್ ಮಾಡೋದಿದೆ.
ಆಕ್ಚುಲಿ ಸುಸ್ಲ ಈ ಕಲರ್ ಆದ್ರೆ ಹೋಗುತ್ತೆ ನಾವು.
ಯಾವ ಕಲರ್?
Red colour.
ಹ್ಞೂ, ಅದು ಚಂದ ಆತು.
ಎಲ್ಲೋ ನೋ.
ನೋಡಿ.
ನಿಂಗೆ ಮೊಸರು ಬೇಡ? ಫ್ರೆಂಡ್ಸ್, ನಾಷ್ಟ ರೆಡಿಯಾಗಿದೆ. ಸ್ವಲ್ಪ ನಾಷ್ಟ ಮುಗಿಸ್ಕೊಂಡು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ನಮ್ಮದಂತೂ ನಾಷ್ಟ ಆಯಿತು. ನಾನು ಬ್ಯಾಗ್ ಪ್ಯಾಕ್ ಕೂಡ ಮಾಡ್ಕೊಂಡಿದ್ದೀನಿ. 5 ಓ ಕ್ಲಾಕಿಗೆ ಬಸ್ ಬರುತ್ತೆ, ಹಾಗಾಗಿ ಹೊರಡಬೇಕು. ನಾನು ಕೂಡ ರೆಡಿ ಆಗಿದ್ದೀನಿ, ಮಕ್ಕಳನ್ನು ಕೂಡ ರೆಡಿ ಮಾಡಿದ್ದೀನಿ. ಹೊರಗಡೆ ಆಟ ಆಡ್ತಾ ಇದ್ದಾರೆ. ಇನ್ನು ನಮ್ಮ ಅಪ್ಪು ನೋಡಿ ಇಲ್ಲಿ, ಅವನು ರೆಡಿ ಆಗಿ ತಿಂಡಿ ತಿಂದು ಹೊರಗಡೆ ಆಟ ಆಡೋಕ್ಕೆ ಹೋಗಬೇಕು ಅಂದರೆ, ಸೊ ನನ್ನ 2 ಗಂಟೆಗೇನೋ ಸ್ನಾನ ಮಾಡಿಸಿದ್ದಾರೆ. ಇವತ್ತು ಕೆಲಸ ತುಂಬ ಜಾಸ್ತಿ ಇತ್ತು, ಹಾಗಾಗಿ ಇಷ್ಟೊತ್ತನ ಆಟ ಆಡೋದಕ್ಕೆ ಬಿಟ್ಟಿದ್ದರು. ಅವನು ಕೂಡ ರೆಡಿ ಆದ, ಇನ್ನು ಹೊರಗಡೆ ಹೋಗ್ತಾನೆ. ಈ ಬ್ಲಾಗ್ ನಾನು ಊರಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಜಸ್ಟ್ ಊರಿಂದ ಬಂದ್ವಿ. ಬಂದ ಮೇಲೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಬೆಳಿಗ್ಗೆ ತಿಂಡಿ ನಾಷ್ಟ ಎಲ್ಲ ಮುಗಿಸ್ಕೊಂಡು, ಮಧ್ಯಾಹ್ನದ ಊಟ ಕೂಡ ಮುಗಿಸ್ಕೊಂಡು 4:30ಗೇನೋ ಬಿಟ್ವಿ. ಬಟ್ 5 ಓ ಕ್ಲಾಕಿಗೆ ಬಸ್ ಬಂತು. ಬಸ್ ಬಂದ ಮೇಲೆ ಹತ್ಕೊಂಡು ಬಂದ್ವಿ. ಬಟ್ ಏನಂತಂದರೆ ಬರುವಾಗ ಅಲ್ಲಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನನಗೆ ಬರಬೇಕು ಅಂದರೆ ಒಂದು ಸ್ವಲ್ಪ ಬೇಜಾರಾಗ್ತೈತೆ, ಯಾಕಂದರೆ 2 ದಿನ ಹೆಂಗೋಯ್ತೋ ಗೊತ್ತಿಲ್ಲ. ಈ ಹಾಲಿಡೇಸ್ ಬಂತು ಅಂದರೆ ಒಂದು ವೀಕ್ ಆದರೂ ಇರಬೇಕು, ಅವಾಗ ಮನ್ಸಿಗೆ ಸಮಾಧಾನ ಆಗುತ್ತೆ. ಒಂದು 2 ಡೇಸ್ ಅಂದರೆ ಹೆಂಗೆ ಕಳೆಯೋದು? ಅದರಲ್ಲೂ ನಮ್ಮ ಹೊಲಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಅದೂ ಆಗಲಿಲ್ಲ. ಬಟ್ ಹೊಲದಲ್ಲಿ ಕೆಲಸ ನಡೀತಾ ಇದೆ, ಮತ್ತು ಯಾವಾಗಾದರೂ ಟೈಮ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಲ್ಲದೆ ಬರುವಾಗ ನಮ್ಮ ಅತ್ತೆ ಕೂಡ ಭೇಟಿ ಆಗಲಿಲ್ಲ. ಎಲ್ಲ ಕೆಲಸಗಳು ಏನು ಅಂದ್ಕೊಂಡು ಹೋಗಿರ್ತೀನೋ ಅದೇನೂ ಆಗಲೇ ಇಲ್ಲ. ಬಟ್ ಆದರೂ ಪರವಾಗಿಲ್ಲ, ನೆಕ್ಸ್ಟ್ ಮತ್ತೆ ಸಂಡೇ ಹೋಗಿ ಭೇಟಿ ಆಗ್ಬೋದು. ಅದಲ್ಲದೆ ನಮ್ಮ ಅತ್ತೆ ಕೂಡ ನೋಡೋಣ ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ, ಒಂದು 2 ಡೇಸ್ ಇರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಸೊ ಗೈಸ್, ಅಪ್ಪು ಅಮ್ಮಂದು ಬಂದಮೇಲೆ ಫ್ರೆಶ್ ಅಪ್ ಆದರು. ಆಮೇಲೆ ಕೆಳಗೆ ಹೋಗಿದ್ದಾಳೆ, ಚಳಿ ಇದೆ ಅಂತೆ ಹಾಗಾಗಿ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಹಾಗಾಗಿ ಮನೆಯಲ್ಲಿ ಇದ್ರೂ ಕೂಡ ಸಾಕ್ಸ್ ಹಾಕೋಬೇಕು. ಬಟ್ ಇವನು ಹಾಕ್ಕೊಳ್ಳಲ್ಲ, ಅವಳು ಮಾತ್ರ ಕಂಪಲ್ಸರಿಯಾಗಿ ಹಾಕ್ಕೊಳ್ತಾಳೆ. ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ, ಡ್ರೆಸ್ ಚೇಂಜ್ ಏನು ಮಾಡಿಲ್ಲ. ಬಟ್ ಇದೇ ಡ್ರೆಸ್ ಇರಲಿ, ಯಾಕಂದರೆ ಮತ್ತೆ ನಾಳೆ ಇದು ಅದು ಒಟ್ಟಿಗೆ ತುಂಬ ಬಟ್ಟೆಗಳಾಗ್ಬಿಡುತ್ತೆ. ಹಾಗಾಗಿ ಇದೇ ಡ್ರೆಸ್ ಇರಲಿ ಅಂತ ಹೇಳಿಬಿಟ್ಟು ಬಿಟ್ಟಿದ್ದೀನಿ. ಇನ್ನೊಂದಂದರೆ ಇದು ಕಾಟನ್ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಚಳಿ ಕಡಿಮೆ ನನಗೆ ಹತ್ತೋದು. ಇಲ್ಲದೆ ಹೋದರೆ ಬೇರೆ ಬೇರೆ ಬಟ್ಟೆ ಹಾಕ್ಕೊಂಡಂದರೆ ಸ್ವಲ್ಪ ಚಳಿ ಜಾಸ್ತಿ ಹತ್ಬಿಡುತ್ತೆ. ಸೊ ಇವಾಗ ನಾನು ಅಡುಗೆ ಮಾಡಬೇಕು ನೈಟಿಗೆ, ಏನು ಮಾಡಬೇಕು ಗೊತ್ತಿಲ್ಲ. ಬಟ್ ಕಾಯಿಪಲ್ಯ ಬರುವಾಗ ತೊಗೊಂಡು ಬಂದಿದ್ದಾರೆ ನನಗೆ ಜಸ್ಟು.
ಸೊ ಏನೇನೋ ತೊಗೊಂಬಂದಿದ್ರೆ ನಾನು ಕೂಡ ಚೆಕ್ ಮಾಡಿಲ್ಲ. ಬನ್ನಿ ಚೆಕ್ ಮಾಡಿಬಿಟ್ಟು ಇವತ್ತು ಅಡುಗೆಗೆ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕು. ಇಲ್ಲದೆ ಹೋದರೆ ರೈಸ್ ಮಾಡ್ಕೊಂಬಿಡ್ತೀನಿ, ಚಿತ್ರಾನ್ನ ಮಾಡ್ಕೊಂಬಿಡ್ತೀನಿ. ಇಲ್ಲದೆ ಹೋದರೆ ಮತ್ತೆ ಬೇರೆ ಮಾಡಬೇಕು ಅಂದರೆ ಟೈಮ್ ಬೇರೆ ಇಲ್ಲ. ಹಾಗಾಗಿ ಸೊ ಒನ್ ಐಟಮ್ ಮಾಡಿಕೊಂಡ್ರೆ ಆರಾಮ್ಸೆಯಾಗಿ ಊಟ ಮಾಡ್ಬೋದು. ಇನ್ನೊಂದು ಬರ್ತಾ ಮನೆಯಿಂದ ಹಾಲು ಮೊಸರು ತೊಗೊಂಬಂದಿದ್ದೀನಿ. ಒಂದು 2 ಡೇಸ್ ಹೋಗಿದ್ವಲ್ಲ, ಹಾಗಾಗಿ ನಾವು ಹಾಲು ಮೊಸರು ಬೇಡ ಅಂತ ಹೇಳಿದ್ವಿ. ಬಟ್ ಇವಾಗ ನೈಟ್ ಹೇಳಿದರೆ ಆಗಿದ್ದಾಗಲೇ ತಂದು ಕೊಡಲ್ಲ. ಬಟ್ ಬಿಫೋರ್ ಹೇಳಬೇಕು. ಇವಾಗ ನಾನು ನೈಟ್ ಫೋನ್ ಮಾಡಿದ್ವಿ ಅಂತಂದರೆ ನಾಳೆ ತೊಗೊಂಬಂದು ಕೊಡ್ತಾರೆ. ಅಂದರೆ ಅವರಿಗೆ ಗೊತ್ತಿರಲ್ಲ ಅಲ್ವಾ ನಾವು ಊರಿಗೆ ಬಂದಿರೋದು. ಆಮೇಲೆ ಹೋಗುವಾಗ ಕಾಲ್ ಮಾಡಿದ್ವಿ, ಒಂದು 2 ಡೇಸ್ 3 ಡೇಸ್ ಬೇಡ ಹಾಲು, ಮತ್ತು ಮಂಡೇದಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ವಿ. ಹಾಗಾಗಿ ಸೊ ಇವಾಗ ಕಾಲ್ ಮಾಡಿ ಹೇಳಬೇಕು ಅವರಿಗೆ, ನಾಳೆ ಹಾಲು ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹಾಲು ತೊಗೊಂಬಂದಿದ್ದೀನಲ್ವ, ಇದನ್ನು ಕಾಸ್ಕೊಂಡು ಕುಡಿದು, ಆಮೇಲೆ ಮೊಸರು ಇದೆ, ಸ್ವಲ್ಪ ಊಟಕ್ಕಾಗುತ್ತೆ. ಹಾಗಾಗಿ ಚಿತ್ರಾನ್ನ ಮಾಡ್ಕೊಳ್ಳೋಣ. ಸೊ ಗೈಸ್, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಇವತ್ತಿನ ಫುಲ್ ಡೇ ನಾನು ಕಡಿಮೆ ಮಾತಾಡಿರೋದು, ಬಟ್ ಅವರೇ ಇವತ್ತು ಫುಲ್ ನನ್ನ ಬ್ಲಾಗಲ್ಲಿ ಮಾತಾಡಿದ್ದಾರೆ, ನಮ್ಮ ತಂಗಿ ಮತ್ತು ನಮ್ಮ ಅಣ್ಣನ ಹೆಂಡತಿ. ನೋಡೋಣ ನಮ್ಮದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ, ನಮ್ಮದು ವಾಯ್ಸ್ ಎಲ್ಲ ಹೆಂಗೆ ಬರುತ್ತಾ, ಬ್ಲಾಗ್ ಹೆಂಗೆ ಅನಿಸುತ್ತಾ ನೋಡಬೇಕು ನಾವು ಅಂತ ಹೇಳ್ಬಿಟ್ಟು ಅವ್ರು ಮಾತಾಡಿರೋದು. ಹಾಗಾಗಿ ಸೊ ಇರಬೇಕು, ಜೀವನದಲ್ಲಿ ಬದಲಾವಣೆ ಇರಬೇಕು. ಬದಲಾವಣೆ ಅಂದರೆ ದಾರಿಗೆ ಮುಳ್ಳಾಗಬಾರ್ದು, ಹಾಗಾಗಿ ಬದಲಾವಣೆ ಇರಬೇಕು. ಬಟ್ ಇನ್ನೊಂದು ಏನಂತಂದರೆ, ಬದಲಾಗ್ತಾ ಇರೋರನ್ನು ನಮ್ಮ ಏನೇನೋ ಹೇಳಿಬಿಟ್ಟು ಕುಗ್ಸೋರು ತುಂಬ ಜನ ಇರ್ತಾರೆ. ಹಾಗಾಗಿ ಅವ್ರನ್ನೆಲ್ಲ ತಲೆಗೆ ಕೆಡಿಸ್ಕೊಳ್ದೇನೆ ನಮ್ಮ ಕಾಯಕ ಏನಿದೆ ಅದನ್ನು ಮಾಡ್ತಾ ಹೋಗಬೇಕು. ಸೊ ಹಾಗಾಗಿ ಸೊ ಅವರು ಕೂಡ ಮಾತಾಡ್ತಾರೆ, ನನ್ನ ಬ್ಲಾಗಲ್ಲಿ ಬರ್ತಾರೆ. ನಮ್ಮ ಮನೇಲಿ ಆ್ಯಕ್ಚುಲಿ ನಮ್ಮ ಮನೆಗೆ ಎಲ್ರಿಗೂ ಇಷ್ಟ, ಬ್ಲಾಗ್ ಮಾಡ್ತಾರೆ, ಬರ್ತಾರೆ. ಆಮೇಲೆ ಸೊ ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ಫುಲ್ ಡೇ ಅವರೇ ಮಾತಾಡಿದ್ದಾರೆ ಅಂತ ಅನಿಸುತ್ತೆ ಜಾಸ್ತಿ ಆಲ್ಮೋಸ್ಟು. ಯಾಕಂದರೆ ನಾನು ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಮನೆಯಲ್ಲಿ ಕೂತ್ಕೊಂಡಾಗ ಅವರು ಅಡುಗೆ ಮನೆಯಲ್ಲಿ ಕಿಚನ್ದಲ್ಲಿ ಏನೇನು ಅವ್ರಿಗೆ ಏನು ಅನಿಸುತ್ತೋ ಅದನ್ನು ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಈ ಬ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಬನ್ನಿ ಇವಾಗ ಹೋಗಿ ನಾನು ಸ್ವಲ್ಪ ರೈಸ್ ಮಾಡ್ಕೊಂಡ್ಬಿಡ್ತೀನಿ. ರೈಸ್ ಮಾಡಿಕೊಂಡು ಇಟ್ಟು ಊಟ ಮುಗಿಸ್ಕೊಂಡು ಸೊ ಮಲ್ಕೊಂಡ್ಬಿಡ್ತೀನಿ.
ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.